ಕುಮಟಾ ತಾಲೂಕಿನ ದಿವಳ್ಳಿಯ ಅಟ್ಲಗುಂಡಿ ಸೇತುವೆ ಶಿಥಿಲಗೊಂಡ ಕಾರಣ ಕುಮಟಾ- ಸಿದ್ದಾಪುರ ಹೆದ್ದಾರಿಯಲ್ಲಿ ಕೆಎಸ್ಆರ್ಟಿಸಿ ಬಸ್ ಸಂಚಾರ ಸ್ಥಗಿತಗೊಂಡಿರುವುದನ್ನು ಖಂಡಿಸಿ ಆ ಭಾಗದ ನೂರಾರು ಜನರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು.
ಕುಮಟಾ ತಾಲೂಕಿನ ದಿವಳ್ಳಿಯ ಅಟ್ಲಗುಂಡಿ ಸೇತುವೆ ಶಿಥಿಲಗೊಂಡ ಕಾರಣಕ್ಕೆ ಕುಮಟಾ- ಸಿದ್ದಾಪುರ ಹೆದ್ದಾರಿಯಲ್ಲಿ ಕೆಎಸ್ಆರ್ಟಿಸಿ ಬಸ್ಸುಗಳ ಸಂಚಾರವನ್ನೇ ಸ್ಥಗಿತಗೊಳಿಸಿವೆ. ಹಾಗಾಗಿ ಸಂತೆಗುಳಿ ಹಾಗೂ ಸೊಪ್ಪಿನ ಹೊಸಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೂರಾರು ವಿದ್ಯಾರ್ಥಿಗಳು, ಸಾರ್ವಜನಿಕರು ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ದಿವಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎದುರು ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆಗಿಳಿದ ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೆಎಸ್ಆರ್ಟಿಸಿ ಬಸ್ ಸಂಚಾರ ಸಿದ್ದಾಪುರದವರೆಗೆ ಆರಂಭಿಸಲೇಬೇಕು ಮತ್ತು ಹೊಸದಾಗಿ ಸೇತುವೆ ನಿರ್ಮಾಣ ಆಗಲೇಬೇಕು ಎಂದು ಘೋಷಣೆಗಳನ್ನು ಕೂಗಿ ಅಧಿಕಾರಿಗಳ ಗಮನ ಸೆಳೆದರು. ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಮ್ಮ ಬೇಡಿಕೆ ಈಡೇರಿಸುವವರೆಗೆ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟುಹಿಡಿದರು.
ಅದಕ್ಕೊಂದೇನು ಆ ಬ್ರಿಡ್ಜ್ ಮೇಲೆ ಅದು ಹೋಗುದಿಲ್ವ ಹಂಗಾರೆ? ಜಾಗ ಇಲ್ವಾ? ಅದಕ್ಕೆ ಕುಸಿದು ಹೋಗ್ತದ ಕೇಳಿ ನಮ್ದು ಪ್ರಶ್ನೆ.
ಅಲ್ಲ ಸರ್, ಅದು ನಿಜವಾಗಿ ಸದ್ಯ ಬಿದ್ದಿದಲ್ಲ, ಅದು ಸದ್ಯ ಬಿದ್ದಿದಲ್ಲ, ಅದು ಒಂದು ಮಳೆ ಬೀಳುವುದಕ್ಕಿಂತ ಮುಂಚೆ ಸ್ವಲ್ಪ ಬಿದ್ದಿದೆ ಅಲ್ಲಿವರೆಗೆ.
ಪ್ರತಿಭಟನಾ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ Satish Gowda, P S I Manjunath Gowdar, P W D A E M P Naik ಹಾಗೂ ಸಹಾಯಕ ಇಂಜಿನಿಯರ್ ಸೋಮನಾಥ್ ಸ್ಥಳಕ್ಕಾಗಮಿಸಿ ಸಮಸ್ಯೆ ಆಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ವಿನಾಯಕ ಭಟ್ ಅವರು, ಸೇತುವೆ ಶಿಥಿಲವಾಗಿದೆ ಎಂದು ಬಸ್ ಬಿಡುತ್ತಿಲ್ಲ. ಇದರಿಂದ ಗ್ರಾಮೀಣ ಭಾಗದ ನೂರಾರು ವಿದ್ಯಾರ್ಥಿಗಳಿಗೆ, ರೈತರಿಗೆ ತೀವ್ರ ಸಮಸ್ಯೆಯಾಗಿದೆ. ಸೇತುವೆ ನಿರ್ಮಾಣ ಕಾರ್ಯ ನಂತರದಲ್ಲಿ ಮಾಡಿ, ಆದರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಬಸ್ ಸಂಚಾರ ಆರಂಭಿಸಬೇಕು. ಸಂತೆಗುಳಿ ಹಾಗೂ ಸೊಪ್ಪಿನ ಹೊಸಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹನ್ನೊಂದು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಇದೆ. ಬಸ್ ಸಂಚಾರ ಇಲ್ಲದ ಕಾರಣ ಒಂದು ವಾರದಿಂದ ಸಮಸ್ಯೆ ಎದುರಿಸುತ್ತಿದ್ದೇವೆ. ಚಂದಾವರ, ಹೊಸಾಡು, ಹಟ್ಟಿಕೇರಿ, ಮರಾಕಲ್, ಕಂದವಳ್ಳಿ, ಪುರಸಗೋಡು ಭಾಗದ ನೂರ ಎಂಬತ್ತೆರಡು ವಿದ್ಯಾರ್ಥಿಗಳು, ಇಪ್ಪತ್ನಾಲ್ಕು ಗ್ರಾಮಗಳ ಮುನ್ನೂರಕ್ಕೂ ಅಧಿಕ ಕಾಲೇಜು ವಿದ್ಯಾರ್ಥಿಗಳು ಸಮಸ್ಯೆ ಎದುರಿಸುತ್ತಿದ್ದಾರೆ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತ ತಾತ್ಕಾಲಿಕವಾಗಿ ಸೇತುವೆ ದುರಸ್ತಿ ಮಾಡಿ ಬಸ್ ಸಂಚಾರ ಆರಂಭಿಸಬೇಕು. ಇಲ್ಲವಾದರೆ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಇವತ್ತಿನ ನಾವು ಕರೆದಿರ್ತಕ್ಕಂಥದ್ದು ಎರಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆ, ಸಪ್ಪಿನಹೊಸಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಸಂತೆಗುಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ನಾವು ಸಮಾನ ಮನಸ್ಕರೆಲ್ಲ ಸೇರಿ ಆ, ನಿನ್ನೆ ದಿವಸ ಮಾತಾಡಿ ಈ ಒಂದು ದಿನ ಈ ಒಂದು ಪ್ರತಿ ಪ್ರತಿಭಟನೆಯ ಮೂಲಕ ಈ ಒಂದು ವ್ಯವಸ್ಥೆಗೆ, ಈ ಸರ್ಕಾರಕ್ಕೆ, ತಾಲೂಕಾಡಳಿತ, ಜಿಲ್ಲಾಡಳಿತಕ್ಕೆ ಆ, ಗಮನಕ್ಕೆ ತರಬೇಕು. ಈ ಕುಸಿದಿರ್ತಕ್ಕಂಥ ಸೇತುವೆಯನ್ನ ಅರ್ಜೆಂಟಾಗಿ ರಿಪೇರಿ ಮಾಡಿ ತಕ್ಷಣ K S R T C ಬಸ್ಸನ್ನು ಓಡಿಸ್ತಕ್ಕಂಥ ಒಂದು ತಕ್ಷಣ K S R T C ಬಸ್ಸನ್ನು ಓಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು ಹೇಳ್ತಕ್ಕಂಥ ಒಂದು ದೃಷ್ಟಿಯಿಂದ ಇವತ್ತಿನ ಈ ಪ್ರತಿಭಟನೆಯನ್ನು ನಾವು ಸಾಂಕೇತಿಕವಾಗಿ ಮಾಡಿದ್ದೇವೆ.
ನಮ್ಮ ಬೇಡಿಕೆ ಏನು ಅಂತಂದ್ರೆ, ಸದ್ಯಕ್ಕೆ ಆ ಕುಸಿದಿರ್ತಕ್ಕಂಥ ಒಂದು ಬ್ರಿಡ್ಜಿಗೆ ಸಪೋರ್ಟ್ ಆಗಿ ಏನು ಪಿ ಡಬ್ಲ್ಯೂ ಡಿ ಇಲಾಖೆಯವರು, ಎಂಜಿನಿಯರ್ಗಳು ಸಪೋರ್ಟನ್ನು ಕೊಟ್ಟು ಸದ್ಯಕ್ಕೆ K S R T C ಬಸ್ಸನ್ನು ಸಿದ್ದಾಪುರದ ಕುಮಟಾ ಟು ಸಿದ್ದಾಪುರದ ಮಾರ್ಗವಾಗಿ ಓಡಿಸ್ತಕ್ಕಂಥದ್ದಕ್ಕೆ ಪ್ರಾರಂಭ ಮಾಡಬೇಕು. ಇಲ್ಲ ಅಂತಂದರೆ ಚಂದಾವರದಿಂದ ಸಾಂತಕಲ್ವರೆಗಿನ ಎಲ್ಲ ಗ್ರಾಮಗಳ ಮಕ್ಕಳು ಸಂತೆಗುಳಿ ಕೆ ಪಿ ಎಸ್ ಸಿ ಹೈಸ್ಕೂಲಿಗೆ ಬರ್ತಕ್ಕಂಥ ನೂರ ಎಂಬತ್ತೆರಡು ಮಕ್ಕಳು ಪ್ರತಿದಿನ ಅಲ್ಲಿಂದ ಚಂದಾವರದಿಂದ ಇಲ್ಲಿವರೆಗೆ ಪ್ರಯಾಣ ಮಾಡ್ತಾರೆ. ಅವರು ಇಲ್ಲಿ ದೀವಳ್ಳಿಯಲ್ಲಿ ಇಳಿದು ಆರು ಕಿಲೋಮೀಟರ್ನ ಸಂತೆಗುಳಿವರೆಗೆ ನಡೆದು ಹೋಗಿ ನಡೆದು ಬರ್ತಕ್ಕಂಥ ಒಂದು ಕೆಲಸ ಆಗ್ತಾ ಉಂಟು. ಅಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಸಂತೆಗುಳಿ ಮತ್ತು ಸೊಪ್ಪಿನಹೊಸಳ್ಳಿ ಎರಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಲೇಜು ವಿದ್ಯಾರ್ಥಿಗಳು, ಮುನ್ನೂರಕ್ಕಿಂತ ಹೆಚ್ಚು ಕಾಲೇಜು ವಿದ್ಯಾರ್ಥಿಗಳು ಪ್ರತಿದಿನ ಕುಮಟಾಕ್ಕೆ ನೆಲ್ಲೆಕೇರಿ ಕಾಲೇಜು ಮತ್ತು ಎ ವಿ ಬಾಳಿಗ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿದಿನ ತೊಂದರೆ ಪಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಎರಡೂ ಪಂಚಾಯತದ ಸಾರ್ವಜನಿಕರು ಕುಮಟಾಕ್ಕೆ ಮತ್ತು ಸಿದ್ದಾಪುರಕ್ಕೆ ಸಂಪರ್ಕ ಇಲ್ಲದೆ ಈಗ ಒಂದು ವಾರದಿಂದ ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ. ಆ ಒಂದು ಕಷ್ಟವನ್ನೆಲ್ಲ ಅರ್ಥಕೊಂಡು ಎರಡು ಗ್ರಾಮ ಪಂಚಾಯತದ ಅಧ್ಯಕ್ಷರುಗಳು ಮತ್ತು ನಾವೆಲ್ಲರೂ ಸದಸ್ಯರುಗಳು ಎಲ್ಲರೂ ಸೇರಿ ಈ ಒಂದಿನ ಪ್ರತಿಭಟನೆಯನ್ನು ಮಾಡಿ ಈ ಒಂದು ಮನವಿಯನ್ನು ಕೊಡ್ತಾ ಇದ್ದಾವೆ. ನಮ್ಮ ಮನವಿಯ ಉದ್ದೇಶ ಇಷ್ಟೇ, ಯಾರನ್ನೂ ಬ್ಲೇಮ್ ಮಾಡ್ತಕ್ಕಂಥದ್ದು, ಯಾರನ್ನೂ ಟೀಕೆ ಮಾಡ್ತಕ್ಕಂಥದ್ದು ಅಲ್ಲ ಇದರ ಉದ್ದೇಶ. ನಮ್ಮ ಉದ್ದೇಶ ಇಷ್ಟೇ, ಎಲ್ಲ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗುವ ಹಾಗೆ ತಕ್ಷಣ ಬಸ್ಸನ್ನು ಓಡಿಸ್ತಕ್ಕಂಥ ಒಂದು ಕೆಲಸ ಆಗಬೇಕು. ಜೊತೆಗೆ ತುರ್ತಾಗಿ ಹೊಸದಾಗಿ ಒಂದು ಸೇತುವೆ ನಿರ್ಮಾಣ ಆಗಬೇಕು.
ಇದಕ್ಕೆ ಪ್ರತಿಕ್ರಿಯಿಸಿದ ಪಿಡಬ್ಲ್ಯೂಡಿ ಎಇ ಎಂಪಿ ನಾಯ್ಕ್ ಅವರು, ಸದ್ಯದ ಪರಿಸ್ಥಿತಿಗೆ ಸೇತುವೆಗೆ ಜಾಕೆಟಿಂಗ್ ವ್ಯವಸ್ಥೆ ಮಾಡಬಹುದು, ಆದರೆ ನೀರು ಹರಿಯುತ್ತಿರುವುದರಿಂದ ಕಾಮಗಾರಿಗೆ ತೊಡಕಾಗಲಿದೆ. ಮಳೆ ನಿಂತಲ್ಲಿ ಕಾಮಗಾರಿ ಆರಂಭಿಸಿ ಪೂರ್ಣಗೊಳಿಸಿದ ಬಳಿಕ ಬಸ್ ಸಂಚಾರಕ್ಕೆ ಪರವಾನಗಿ ನೀಡುತ್ತೇವೆ. ಕಾರವಾರದಿಂದ ನಮ್ಮ ಮೇಲಾಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ನಡೆಸಲಿದ್ದು, ಅವರ ಸೂಚನೆಯಂತೆ ಎಲ್ಲ ರೀತಿಯ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ತಹಶೀಲ್ದಾರ್ ಸತೀಶ್ ಗೌಡ ಮಾತನಾಡಿ, ಭಾರೀ ಮಳೆಗೆ ಸೇತುವೆ ಕುಸಿದಿದೆ. ಹೀಗಾಗಿ ಸುರಕ್ಷತಾ ದೃಷ್ಟಿಯಿಂದ ಸಂಚಾರಕ್ಕೆ ನಿರ್ಬಂಧ ಹೇರಲಾಗಿದೆ. ಈ ಬಗ್ಗೆ ಘಟಕ ವ್ಯವಸ್ಥಾಪಕರನ್ನ ಸಂಪರ್ಕಿಸಿದ್ದು, ಭಾರೀ ವಾಹನಗಳ ಓಡಾಟಕ್ಕೆ ನಿಷೇಧ ಹಾಕಿದ್ದು, ಬಸ್ ಸಂಚರಿಸಲು ಪಿಡಬ್ಲ್ಯೂಡಿ ಇಲಾಖೆ ಲಿಖಿತವಾಗಿ ಪರವಾನಗಿ ನೀಡಿದಲ್ಲಿ ಬಸ್ ಸಂಚಾರ ಆರಂಭಿಸುತ್ತೇವೆ ಎಂದಿದ್ದಾರೆ. ಹೀಗಾಗಿ ಪಿಡಬ್ಲ್ಯೂಡಿ ಮುಂದಿನ ಕ್ರಮ ಏನೆಂಬುದನ್ನು ನೋಡಿ ಬಸ್ ಸಂಚಾರ ಆರಂಭಿಸಲಾಗುವುದು ಎಂದರು. ಪ್ರತಿಭಟನೆಯಲ್ಲಿ ಸಂತೆಗುಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹೇಶ್ ನಾಯ್ಕ್, ಸೊಪ್ಪಿನ ಹೊಸಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶೈಲಾ ಗಜಾನನ್ ನಾಯ್ಕ್, ಸದಸ್ಯ ಜಮಾಲ್ ಸಾಬ್, ಹಸನ್ ಸಾಬ್, ಇಬ್ರಾಹಿಂ ಸಾಬ್, ಹನುಮಂತಗೌಡ, ಅಬ್ದುಲ್ ಖಾದರ್ ಸಾಬ್, ಭಾರತಿ ಮುಕ್ರಿ, ನಿವೃತ್ತ ಸೈನಿಕ ಗಜಾನನ್ ನಾಯ್ಕ್, ತುಳಸಿದಾಸ್ ಶೇಟ್, ಮಾಜಿ ಸದಸ್ಯ ಮುಕುಂದ ನಾಯ್ಕ್, ನಾಗರಾಜ್ ನಾಯ್ಕ್ ಕೊಳಗೇರಿ, ಶಂಕರಗೌಡ ಅಜ್ಜಿಗದ್ದೆ, ಕೇಶವ ನಾಯ್ಕ್ ಮೊರ್ಸೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Canara plus news, Kumta.